2024-25ನೇ ಸಾಲಿನ ಕೇಂದ್ರ ಬಜೆಟ್ ಯುವಜನ ಕೇಂದ್ರಿತವಾಗಿದ್ದು, ಉದ್ಯೋಗಾವಕಾಶ ಸೃಷ್ಟಿಗೆ ಹೆಚ್ಚಿನ ಆದ್ಯತೆ ನೀಡಲಾಗಿದೆ ಎಂದು ಕಾರ್ಮಿಕ ಮತ್ತು ಉದ್ಯೋಗ ಸಚಿವ ಡಾ ಮನ್ಸುಖ್ ಮಾಂಡವೀಯ ಲೋಕಸಭೆಯಲ್ಲಿಂದು ತಿಳಿಸಿದ್ದಾರೆ. ಪ್ರಶ್ನೋತ್ತರ ವೇಳೆಯಲ್ಲಿ ಉತ್ತರ ನೀಡಿದ ಅವರು, ಮುಂದಿನ 5 ವರ್ಷಗಳಲ್ಲಿ ಹೆಚ್ಚಿನ ಉದ್ಯೋಗ ಸೃಷ್ಟಿಸಲು 2 ಲಕ್ಷ ಕೋಟಿ ರೂಪಾಯಿ ಒದಗಿಸಲಾಗಿದೆ ಎಂದರು. ದೇಶದಲ್ಲಿ ಅರ್ಹತೆ ಅನುಸಾರ ಉದ್ಯೋಗಾವಕಾಶ ಲಭ್ಯವಿದ್ದು, ಯಾವುದೇ ಉದ್ಯೋಗ ಕೊರತೆ ಇಲ್ಲ ಎಂದು ಸ್ಪಷ್ಟಪಡಿಸಿದ ಸಚಿವರು, ರಾಷ್ಟ್ರೀಯ ಸೇವಾ ಕೇಂದ್ರ ಎನ್ಎಸ್ಸಿ ದತ್ತಾಂಶ ಅನುಸಾರ ಪ್ರಸ್ತುತ 19 ಲಕ್ಷ ಉದ್ಯೋಗಾವಕಾಶ ಮುಕ್ತವಾಗಿದೆ. ಇದಲ್ಲದೆ stand up India, startup India, make in India ಮುಂತಾದ ಮಹತ್ವಾಕಾಂಕ್ಷಿ ಯೋಜನೆಗಳ ಮೂಲಕ ಯುವ ಜನತೆ ಸ್ವಯಂ ಉದ್ಯೋಗ ಕೈಗೊಳ್ಳಲು ನೆರವು ನೀಡಲಾಗುತ್ತಿದೆ ಎಂದು ತಿಳಿಸಿದರು. 2017-18ರಲ್ಲಿ ಶೇಕಡಾ 38ರಷ್ಟಿದ್ದ ಕಾರ್ಮಿಕ ಸಾಮರ್ಥ್ಯ ಭಾಗೀದಾರಿಕೆ ಇದೀಗ ಶೇಕಡಾ 44ಕ್ಕೆ ಏರಿಕೆಯಾಗಿದೆ. 2017-18ನೇ ಸಾಲಿನಲ್ಲಿ ನಿರುದ್ಯೋಗ ದರ ಶೇಕಡಾ 6ರಷ್ಟಿದ್ದು, ಇದೀಗ ಶೇಕಡಾ 3.2ಕ್ಕೆ ಇಳಿಕೆಯಾಗಿದೆ. ಭವಿಷ್ಯದಲ್ಲಿ ಶೇಕಡಾ 3ಕ್ಕಿಂತಲೂ ಕಡಿಮೆಯಾಗುವ ನಿರೀಕ್ಷೆ ಇದೆ ಎಂದರು.
यूथ के एम्प्लॉयमेंट जनरेशन के लिए 2 लाख करोड़ का प्रावधान करा है। वो आने वाले दिनों में देश के युवाओं के लिए रोजगार निर्माण के लिए बहुत उपयोगी होगा और आज भी देश के युवाओं को जॉब अपॉर्चुनिटी के लिए stand up India, startup India, make in India के तहत उसको कई टाइप की सेल्फ एम्प्लॉयमेंट, सेल्फ एंटरप्रेन्योरशिप को प्रोत्साहित करने के लिए उसको मदद की जाती है।
They have their own
ಶಿಕ್ಷಣ ವಿಷಯದ ಮೇಲಿನ ಚರ್ಚೆ ವೇಳೆ ಉತ್ತರ ನೀಡಿದ ಸಚಿವ ಧರ್ಮೇಂದ್ರ ಪ್ರಧಾನ್, ದೇಶದಲ್ಲಿ ಗುಣಮಟ್ಟದ ಶಿಕ್ಷಣ ಸಂಸ್ಥೆಗಳ ಕೊರತೆ ಇಲ್ಲ. 2014ರಲ್ಲಿ ಜಾಗತಿಕ 500 ಅಗ್ರ ಶಿಕ್ಷಣ ಸಂಸ್ಥೆಗಳ ಪೈಕಿ ಭಾರತದಲ್ಲಿ ಕೇವಲ 9 ಸಂಸ್ಥೆಗಳಿದ್ದು, ಇದೀಗ ಈ ಸಂಖ್ಯೆ 46ಕ್ಕೆ ಏರಿಕೆಯಾಗಿದೆ ಎಂದರು. ಭಾರತದಲ್ಲಿ ಕಲಿತ ಪ್ರತಿಭಾನ್ವಿತರು ಜಾಗತಿಕವಾಗಿ ಸಾಫ್ಟ್ವೇರ್, ಕಂಪ್ಯೂಟರ್, ಡಿಜಿಟಲ್, ಔಷಧ, ಆರೋಗ್ಯ ಸೇರಿದಂತೆ ಹಲವು ವಲಯಗಳಲ್ಲಿ ಇಂದು ಮಹತ್ವದ ಸ್ಥಾನದಲ್ಲಿದ್ದಾರೆ. ಭಾರತೀಯ ಮೇಧಾಶಕ್ತಿ ಮತ್ತು ಪ್ರತಿಭೆ ಕುರಿತಂತೆ ಜಾಗತಿಕವಾಗಿ ಮನ್ನಣೆ ವ್ಯಕ್ತವಾಗುತ್ತಿದೆ ಎಂದು ಸಚಿವರು ತಿಳಿಸಿದರು.
शक्ति को हमारे देश में इन दिनों में ये सारे बाहर जाना
ದೆಹಲಿಯ ಸ್ಪರ್ಧಾತ್ಮಕ ಪರೀಕ್ಷಾ ತರಬೇತಿ ಕೇಂದ್ರದಲ್ಲಿ ನಡೆದ ದುರಂತ ಪ್ರಕರಣ ಕುರಿತ ಚರ್ಚೆ ವೇಳೆ ಉತ್ತರ ನೀಡಿದ ಶಿಕ್ಷಣ ಸಚಿವರು, ಎಲ್ಲ ವಿದ್ಯಾರ್ಥಿಗಳ ಸಮಾಜ ಮಾನಸಿಕ ಆರೋಗ್ಯ ಕಾಪಾಡುವಲ್ಲಿ ಅಗತ್ಯ ಕ್ರಮ ಕೈಗೊಳ್ಳಲು ಸರ್ಕಾರ ಬದ್ಧವಾಗಿದೆ. ಈ ನಿಟ್ಟಿನಲ್ಲಿ ಕಳೆದ ಜನವರಿಯಲ್ಲಿ ಎಲ್ಲ ರಾಜ್ಯಗಳಿಗೆ ಮಾರ್ಗಸೂಚಿ ನೀಡಲಾಗಿದೆ ಎಂದರು.
University's academic credential in this way. Sir, please, this is IIT Kharagpur is a very prestigious institution.
Chairman sir, going abroad is not sometime, yes, at one point of time it was a issue. Brain drain was the concept. Today, the reverse concept is that it is now brain bank.
National clean air mission programme में
ಮಾಲಿನ್ಯ ವಿಷಯದ ಮೇಲಿನ ಚರ್ಚೆಯಲ್ಲಿ ಉತ್ತರ ನೀಡಿದ ಕೇಂದ್ರ ಪರಿಸರ, ಅರಣ್ಯ ಮತ್ತು ಹವಾಮಾನ ಬದಲಾವಣೆ ಖಾತೆ ಸಚಿವ ಭೂಪೇಂದ್ರ ಯಾದವ್, ರಾಷ್ಟ್ರೀಯ ಸ್ವಚ್ಛ ವಾಯು ಯೋಜನೆಯಡಿ ಕಳೆದ 10 ವರ್ಷಗಳಲ್ಲಿ 11,210 ಕೋಟಿ ರೂಪಾಯಿ ಅನುದಾನ ನೀಡಲಾಗಿದೆ. ವಾಯು ಗುಣಮಟ್ಟ, ನೀರಿನ ಗುಣಮಟ್ಟ, ಘನತ್ಯಾಜ್ಯ ನಿರ್ವಹಣೆ ಸೇರಿದಂತೆ ಪರಿಸರ ರಕ್ಷಣೆಗಾಗಿ ಅಗತ್ಯ ಕ್ರಮ ಕೈಗೊಳ್ಳಲಾಗಿದೆ ಎಂದರು. ದೇಶದ 131 ನಗರಗಳಲ್ಲಿ ಕಳೆದ 5 ವರ್ಷಗಳಲ್ಲಿ ವಾಯು ಹಾಗೂ ಜಲ ಗುಣಮಟ್ಟ ಮತ್ತು ಮಾಲಿನ್ಯ ಪ್ರಮಾಣ ಪತ್ತೆ ಹಚ್ಚಲು ಸಮೀಕ್ಷೆ ನಡೆಸಲಾಗುತ್ತಿದೆ. ಸೂಚ್ಯಾಂಕ ಆಧಾರದ ಮೇಲೆ ಶ್ರೇಯಾಂಕ ಪಟ್ಟಿ ಮಾಡಲಾಗಿದೆ. ಗ್ರೀನ್ ಇಂಡಿಯಾ ಮಿಷನ್ ಅಡಿ ಪ್ರತಿಯೊಬ್ಬರೂ ತಾಯಿಯ ಹೆಸರಿನಲ್ಲಿ ಒಂದು ಸಸಿ ನೆಡುವ ಮಹತ್ವದ ಕಾರ್ಯಕ್ರಮ ಜಾರಿಗೊಳಿಸಲಾಗಿದೆ ಎಂದು ತಿಳಿಸಿದರು.
पानी का भी है, वायु का भी है, सॉलिड वेस्ट मैनेजमेंट का भी है, उसके लिए धनराशि प्रदान की जाती है। मैंने 131 शहरों की सूची भी इसके साथ संलग्न करी है और उसमें हमारे द्वारा वाटर क्वालिटी को सुधारने के कार्य लगातार किए जाते हैं, जिसकी CPCB से मॉनिटरिंग की जाती है और प्राणा पोर्टल पर जिसका अपडेट भी रखा।